Gurram Paapireddy movie name ಗುರು. ಈ ಮೂವಿಯಲ್ಲಿ ತೆಲುಗು ತಮಿಳವರು ತುಂಬಾ ತುರುಕ್ ಬಿಟ್ಟಿದ್ದಾರೆ, ಸೂಪರ್ ಆಗಿ ಆಕ್ಟಿಂಗ್ ಮಾಡಿದ್ದಾರೆ, ಬೇರೆ ಲೆವೆಲ್ ಅಂತ ಅನ್ಬೋದು. ಕತೆ ಬಗ್ಗೆ ಹೇಳ್ಬೇಕಂದ್ರೆ ಮೂವಿ ಎಲ್ಲಿ ಸಿಗುತ್ತೆ ಎಲ್ಲಿಲ್ಲ ಅನ್ನೋದನ್ನ ಈ ವಿಡಿಯೋ ಮೂಲಕ ನಿಮ್ಗೆ ಹೇಳೋದು ನನ್ನ ಕರ್ತವ್ಯ ಅಂತ ಹೇಳ್ತಾ ವಿಡಿಯೋ ಸ್ಟಾರ್ಟ್ ಮಾಡೋಣ ಬನ್ನಿ. ಮೂವಿ ಬಗ್ಗೆ ಹೇಳ್ಬೇಕಂದ್ರೆ ಮೂವಿ ಮಾತ್ರ ಒಂದು ಡಾರ್ಕ್ ಕಾಮಿಡಿ ಅಂತ ಅನ್ಬೋದು. ಫಸ್ಟ್ ಹಾಫ್ ಮಾತ್ರ ಬೇರೆ ಲೆವೆಲ್, ಸೆಕೆಂಡ್ ಹಾಫ್ ಕೂಡ ಬೇರೆ ಲೆವೆಲ್, ಬೇರೆ ಲೋಕನ ಅನ್ಕೊಂಬಿಡಿ. ಆ ತರ ಎಕ್ಸ್ಪೀರಿಯನ್ಸ್ ನನ್ಗೆ ಗೊತ್ತು, ಅದಕ್ಕೆ ನಿಮ್ಗೆ ಹೇಳ್ತಾ ಇರೋದು. ಈ ಮೂವಿ ಮಾತ್ರ ಒಂದು ಫ್ಯಾಮಿಲಿ ಎಂಟರ್ಟೈನ್ಮೆಂಟ್ ಅಂತ ಅನ್ಬೋದು. ಸೀದಾ ಮೂವಿ ಸ್ಟೋರಿ ಕಡೆಗೆ ಬಂದ್ರೆ ಸ್ಟೋರಿ ಯಾವ ತರ ಇದೆ ಅಪ್ಪ, ಒಂದು ಸಣ್ಣ ಪ್ಲಾಟ್ ಹೇಳ್ಬಿಡ್ತೀನಿ, ಆಮೇಲೆ ನಿಮ್ಗೆ ಮೂವಿ ಇಂಟ್ರೆಸ್ಟ್ ಬರೋಕೆ ಒಂದು ಸಣ್ಣ ಹೆಲ್ಪ್ ಆಗುತ್ತೆ. ಸಿಂಪಲ್ ಆಗಿ ಹೇಳ್ಬೇಕಂದ್ರೆ ಮೂವಿ ಸ್ಟೋರಿ, ಒಂದು ಹೆಣ ಇರುತ್ತೆ, ಆ ಬಾಡಿನ ಇನ್ನೊಂದು ಬಾಡಿಗೆ ಎಕ್ಸ್ಚೇಂಜ್ ಮಾಡ್ಬೇಕು. ಸ್ಮಶಾನದಲ್ಲಿ ಒಂದ್ ಸ್ವಲ್ಪ ಬಾಡಿನ ಎಕ್ಸ್ಚೇಂಜ್ ಮಾಡ್ಬೇಕು. ಆ ತರ ಎಕ್ಸ್ಚೇಂಜ್ ಮಾಡಿದ್ರೆ ನಿಮ್ಗೆ 10 ಕೋಟಿ ರೂಪಾಯಿ ಸಿಗುತ್ತೆ. ಅದು ಹೇಗೆ ಸಿಗುತ್ತೆ, ಎದ್ರ ಸಂಬಂಧ ಆ ತರ ಚೇಂಜ್ ಮಾಡಿದ್ರೆ ನಮ್ಗೇನ್ ಲಾಭ ಅನ್ನೋದನ್ನ ಈ ಮೂವಿಯಲ್ಲಿ ನೋಡಿ ತಿಳ್ಕೊಬೇಕು. ಈ ಮೂವಿಯಲ್ಲಿ ಏನಪ್ಪಾ ಸೀಕ್ರೆಟ್ ಆಗಿದೆ ಅಂತಂದ್ರೆ, ಆ ಬಾಡಿ ಯಾರ್ದು, ಆ ಬಾಡಿ ಹಿನ್ನೆಲೆ ಏನು, ಅವ್ರ ಎದ್ರ ಸಂಬಂಧ ಇದನ್ನ ಎಲ್ಲ ಚೇಂಜ್ ಮಾಡ್ಬೇಕು, ಅವ್ರು 10 ರೂಪಾಯಿ ಕೊಟ್ಟಿ ಕೊಡ್ತಾರಂತಂದ್ರೆ ಇವ್ರಿಗೇನ್ ಲಾಭ. ಮೂವಿ ಮಾತ್ರ ಸಖತ್ ಕಾಮಿಡಿ ಆಗಿತ್ತು ಗುರು, ವೆರಿ ನೈಸ್ ಅಂತ ಹೇಳ್ಬೋದು. ಸ್ಟಾರ್ಟಿಂಗ್ ಅಲ್ಲಿ ಪಿಕ್ಚರ್ ನೋಡೋ ಮುಂದೆ ನಮ್ಗೆ ಗೊತ್ತಾಗ್ಲಿಲ್ಲ ಈ ತರ ಸೀನ್ಗಳನ್ನು ಇರುತ್ತವೆ ಅಂತ. ಮೂವಿ ಮಾತ್ರ ಒಂದು ಮೈಂಡ್ ಬ್ಲೋಯಿಂಗ್ ಅಂತ ಅನ್ಬೋದು. ಮೆದುಳಿಗೆ ಕೈ ಹಾಕುವಂತ ಸೀನ್ಗಳಂತೂ ಬೇರೆ ಲೆವೆಲ್. ಒಂದು ಹಾರರ್ ಮೂವಿ ಎಕ್ಸ್ಪೀರಿಯನ್ಸ್ ಆಯ್ತು ಗುರು ಈ ಮೂವಿ ನೋಡಿದ್ಮೇಲೆ. ಒಂದು ಹಾರರ್ ಮೂವಿ ಮಾಡಿದ್ರೆ ಇನ್ನೂ ಸ್ವಲ್ಪ ಬೆಟರ್ ಆಗಿರುತ್ತಿತ್ತಲ್ವಾ ಅನಿಸ್ಬಿಡ್ತು. ಒಂದು ಸಿಂಪಲ್ ಆಗಿರೋ ಮಾಡಿದರೆ ಆದ್ರೂ ಏನೋ ಒಂದು ಪ್ರಯತ್ನ ಸೂಪರ್ ಆಗಿತ್ತು ಮೂವಿ, ಒಂದು ಫನ್ ಎಂಟರ್ಟೈನ್ಮೆಂಟ್ ಅಂತ ಅನ್ಬೋದು. ಆ ತರ ಎಕ್ಸ್ಚೇಂಜ್ ಮಾಡೋಕೆ ಕಾರಣ ಏನೋದನ್ನ ನೀವು ಮೂವಿಯಲ್ಲಿ ನೋಡ್ಕೊಂಡು ತಿಳ್ಕೊಬೇಕು. ಇದರಲ್ಲಿ ಜೈಲಿಂದ ತಪ್ಪಿಸ್ಕೊಂಡ್ ಬರ್ತಾರೆ ಗುರು, ಅವ್ರು ತುಂಬಾ ಜನ ಇರ್ತಾರೆ, ಒಂದ್ 5 ಮಂದಿ. ಆ 5 ಮಂದಿ ಯಾವ ತರ ಕಳ್ಳರು ಇರ್ತಾರ ಅಂತಂದ್ರೆ ನೀವು ಎಕ್ಸ್ಪೀರಿಯನ್ಸ್ ಕೂಡ ಮಾಡಕ್ಕಾಗಲ್ಲ. ಅದ್ರಲ್ಲಿ ಒಬ್ಬ ಡುಮ್ ಅವನು ಇರ್ತಾನೆ ಗುರು, ಅವನೇ ಮೇನ್ ಎಲ್ಲ. ಒಬ್ಬ ರೋಡಿಸಮ್ ಅವನು ಪಿಕ್ಚರ್, ತೆಲುಗು ಪಿಕ್ಚರ್ ನಲ್ಲಿ ನಾನು ನೋಡ್ತಿದ್ದೆ, ಬರೀ ಅವ್ನು ರೋಡಿಸಮ್ ಕ್ಯಾರೆಕ್ಟರ್ ಕೊಡ್ತಿದ್ರು. ಇಲ್ಲಲ್ಲಿ ಅಂತ ತುಂಬಾ ಚೆನ್ನಾಗಿ ಬಳಸ್ಕೊಂಡ್ರೆ ಒಳ್ಳೆ ಒಳ್ಳೆ ಕಾಮಿಡಿಯನ್ ತರ ಬಳಸ್ಕೊಂಡ್ಬಿಟ್ಟಿದ್ದಾರೆ ಅವನ್ನ. ತುಂಬಾ ಚೆನ್ನಾಗಿತ್ತು ಮೂವಿ. ಫಸ್ಟ್ ಬಾಪ್ ಬೇರೆ ಲೆವೆಲ್ ಅಂತ ಅನ್ಕೋಬಹುದು ನೀವು. ಆ ತರ ನಿಮ್ಗೆ ಎಕ್ಸ್ಪೀರಿಯನ್ಸ್ ಕೊಡುತ್ತೆ. ಹೆಣ ಚೇಂಜ್ ಮಾಡಕ್ ಹೋದಾಗ ಏನೇನೆಲ್ಲ, ಬಾಡಿ ಚೇಂಜ್ ಮಾಡಕ್ ಹೋದಾಗ ಏನೇನೆಲ್ಲ ಆಗುತ್ತೆ ಅನ್ನೋದನ್ನ ನೀವು ಮೂವಿಯಲ್ಲಿ ನೋಡಿ ತಿಳ್ಕೊಳ್ಳಿ. ಒಂದೊಳ್ಳೆಯ ಫ್ಯಾಮಿಲಿ ಎಂಟರ್ಟೈನ್ಮೆಂಟ್ ಮೂವಿ ಅಂತಂದ್ರೆ ಇದೆ ಅಂತ ತಿಳ್ಕೊಳ್ಳಿ. zee5 ಅಲ್ಲಿ ನಮ್ಮ ಕನ್ನಡ ಭಾಷೆಯಲ್ಲಿ ಕೂಡ ಈ ಮೂವಿ ಅವೈಲೇಬಲ್ ಇದೆ, ಹೋಗಿ ನೋಡಿ. ಮೂವಿ ಮಾತ್ರ ಸಖತ್ ಎಂಟರ್ಟೈನಿಂಗ್ ಅಂತ ಅನ್ಬೋದು ಗುರು. ಒಂದ್ 5 ಕ್ಯಾರೆಕ್ಟರ್ಗಳು ಇದೆ ಗುರು, ನಿಮ್ನ ನಗಿಸ್ತಾರೆ, ಸಿಕ್ಕಾಪಟ್ಟೆ ನಗಿಸ್ತಾರೆ ಗುರು. ನಗ್ಬೇಕಂದ್ರೆ ಈ ಮೂವಿ ನೋಡ್ಲೇಬೇಕು. ಆ ತರ ನಿಮ್ಗೆ ಎಕ್ಸ್ಪೀರಿಯನ್ಸ್ ಆಗೋಕೆ ಒಂದು ಒಳ್ಳೆಯ ಮೂವಿ ತೊಗೊಂಬಂದಿದ್ದೀನಿ, ಹೋಗಿ ನೋಡಿ. zee5 ಅಲ್ಲಿ ನಿಮ್ಗೆ ಸಿಗುತ್ತೆ, ಅದು ನಮ್ಮ ಕನ್ನಡ ಭಾಷೆಯಲ್ಲಿ. ಮೂವಿ ಯಾವ ತರ ಎಕ್ಸ್ಪೀರಿಯನ್ಸ್ ಕೊಡ್ತು ಅನ್ನೋದನ್ನ ಒಂದು ಸಣ್ಣ ಸೀನ್ಗಳನ್ನು ಹೇಳ್ತಾ ಹೋಗ್ತೀನಿ.
ಮೂವಿ ಡಾರ್ಕ್ ಕಾಮಿಡಿ ಅಂತ ಹೇಳ್ಬೋದಕ್ಕಿಂತ BGM ಅಂತೂ ಬೇರೆ ಲೆವೆಲ್ ಅಂತ ಕೊಡ್ತು ಗುರು. ಒಂದು ಹೀರೋ ಹೀರೋಯಿನ್ ಅವರ ಕ್ಯಾರೆಕ್ಟರ್ಗಳಂತೂ ವೆರಿ ನೈಸ್ ಆಗಿ ತಿಳ್ಕೊಂಡಿದ್ದಾರೆ. ಆದ್ರೆ ಫಾಸ್ಟ್ ಎಂಡ್ ಮೂಮೆಂಟ್ ಅಲ್ಲಿ ಏನ್ ಇಷ್ಟೇನ ಕತೆ ನಾ ಮುಗಿತಾ, ಹಂಗಾದ್ರೆ ನೆಕ್ಸ್ಟ್ ಏನ್ ಮಾಡ್ತಾರೆ ಅನ್ನೋ ಕ್ಯೂರಿಯಾಸಿಟಿ ಅಂತೂ ತೊಗೊಂಡ್ ಬಂದೇ ಬರ್ತಾರೆ. ಪಾರ್ಟ್ 2 ಅಂತೂ ಇರಲ್ಲ, ಆದ್ರೆ ಇಲ್ಲಿಗೆ ಮುಗಿಸಿದ್ದಾರೆ. ಆದ್ರೆ ಪಾರ್ಟ್ 2 ಕೂಡ ಮಾಡಿದ್ರೆ ಇನ್ನೂ ಚೆನ್ನಾಗಿ ಬೆಟರ್ ಆಗಿರ್ತಿತ್ತು ಅಂತ ಅನಿಸ್ತು ಗುರು. ಆ ತರ ಎಂಡಿಂಗ್ ಮಾಡಿದ್ದಾರೆ. ಎಂಡಿಂಗ್ ಮಾತ್ರ ನೀವು ಎಕ್ಸ್ಪ್ಲೈನ್, ಕ್ಲೈಮ್ಯಾಕ್ಸ್ ಮಾತ್ರ ಎಕ್ಸ್ಪ್ಲೈನ್ ಮಾಡೋಕೆ ಆಗಲ್ಲ. ಆ ತರ ಸಿಚುವೇಶನ್ಗಳು, ಆ ತರ ಕ್ಯಾರೆಕ್ಟರ್ಗಳು ವೆರಿ ನೈಸ್ ಅಂತ ಅನ್ಬೋದು. ನಾವು ಹೀರೋನ ಹೀರೋ ಅಂತ ತಿಳ್ಕೊಂಡ್ಬಿಟ್ಟಿರ್ತೀವಿ, ಆದ್ರೆ ಲಾಸ್ಟ್ ಅಲ್ಲಿ ಗೊತ್ತಾಗುತ್ತೆ ಈ ನಿಜವಾದ ಆಟಗಾರ ಯಾರು ಅಂತ. ನೀವು ಮೂವಿಯಲ್ಲಿ ನೋಡಿ ತಿಳ್ಕೊಬೇಕು ನಿಜವಾದ ಆಟಗಾರ ಯಾರು ಅಂತ. ಅಲ್ಲೇ ಮೂವಿ ಕ್ಲೈಮ್ಯಾಕ್ಸ್ ವೆರಿ ನೈಸ್ ಅಂತ ಅನ್ಬೋದು. ನಮ್ಮ ಹೀರೋನಿ ಕ್ಯಾರೆಕ್ಟರ್ ಸೂಪರ್ ಆಗಿತ್ತು. ಅಲ್ಲೊಂದು ಹಳ್ಳಿಗಳ ಒಂದ್ ಸ್ವಲ್ಪ ಕ್ಯಾಮರಾಸ್ ಇರ್ಬೋದು, ಆ ಪೊಲಿಟಿಷಿಯನ್ಸು ಅವರು ರಾಜವಂಶ ಅದ್ರ ಬಗ್ಗೆ ಅಂತೂ ಕಾನ್ಸೆಪ್ಟ್ ತುಂಬಾ ಚೆನ್ನಾಗಿತ್ತು. ಒಂದೊಳ್ಳೆಯ ಫನ್ ಎಂಟರ್ಟೈನ್ಮೆಂಟ್ ಅಂತ ಅನ್ಬೋದು. ಈ ಹೆಣ ಚೇಂಜ್ ಮಾಡೋಕೆ ಯಪ್ಪ ವೆರಿ ನೈಸ್ ಅಂತ ಒಂದು ಫಸ್ಟ್ ಹಾಫ್ ಅಂತೂ ಹೆಂಗ ನಗ್ಸಿದಾರೆ ಅಂತಂದ್ರೆ ನಕ್ಕು ನಕ್ಕು ಸಾಕಾಯ್ತು ಗುರು, ಆ ತರ ನಗ್ಸ್ಬಿಟ್ಟಿದ್ದಾರೆ. ಒಂದು ಒಳ್ಳೆಯ ಫನ್ ಎಂಟರ್ಟೈನ್ಮೆಂಟ್ ಅಂತ ಅನ್ಬೋದು. ಈ ವಿಡಿಯೋನ ಎಲ್ಲೇ ಮುಗಿಸ್ತಾ ಇದೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ಈ ತರ ಡಿಫ್ರೆಂಟ್ ಆಗಿರೋ ಮೂವಿ ಜೊತೆಗೆ ನಿಮಗೋಸ್ಕರ ಬಂದು ಸೇರ್ತೀನಿ ಅಂತ ಹೇಳ್ತಾ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ ಗುರು. ಬಾಯ್. ಮೂವಿ ಮಾತ್ರ ನೋಡಿ, ಸೂಪರ್ ಕಾಮಿಡಿ ಎಂಟರ್ಟೈನ್ಮೆಂಟ್ ಅಂತ ಅನ್ನಬಹುದು. ಬಾಯ್.